ಸುಮಾರು 800 ವರ್ಷಗಳ ಹಿಂದೆ ಋಷಿಮುನಿಗಳ ತಪಸ್ಸಿನಿಂದ ಈ ಉದ್ಭವ ಗಣಪತಿ ದೇವಾಲಯವು ಕುಂದಾಪುರ ತಾಲೂಕಿನ ಅಂಪಾರು ಗ್ರಾಮದ ನುಕ್ಯಾಡಿ ಎಂಬಲ್ಲಿ ಇದೆ. ಬಾಯಿರಿ ಕುಟುಂಬದವರು ಸೊಪ್ಪು ಸದೆಗಳನ್ನು ತರಲು ಗುಡ್ಡಕ್ಕೆ ತೆರಳಿದಾಗ ಅಲ್ಲಿ ಅವರಿಗೆ ಹುಲ್ಲಿನ ಚಾವಣಿ ಇರುವ ಪುಟ್ಟ ಗುಡಿ ಕಾಣಸಿಗುತ್ತದೆ. ಅಲ್ಲಿ ಗಣಪತಿಯ ಉದ್ಭವಲಿಂಗ ಹಾಗೂ ಅದರ ಪಕ್ಕದಲ್ಲಿ ಒಂದು ಪುಟ್ಟ ನೀರಿನ ಗುಳಿ ಕಾಣಸಿಗುತ್ತದೆ. ಈ ದೇವಸ್ಥಾನದ ಎಡಭಾಗದಲ್ಲಿ ಬೊಬ್ಬರ್ಯ ದೈವದ ಗುಡಿ ಇದ್ದು, ಪಕ್ಕದಲ್ಲಿ ವಿನಾಯಕ ದೇವಸ್ಥಾನವು ಕಾಣಸಿಗುತ್ತದೆ. ನಂತರ ವಿನಾಯಕನ ಪ್ರೇರಣೆಯಿಂದ ಅಲ್ಲಿ ಪೂಜೆಯನ್ನು ಪ್ರಾರಂಭಿಸುತ್ತಾರೆ. ಇಲ್ಲಿಗೆ ಬರುವ ಭಕ್ತಾದಿಗಳು ಹೆಚ್ಚಾಗಿ ಸಂತಾನ ಭಾಗ್ಯ, ಮದುವೆ, ಉದ್ಯೋಗ, ಅನೇಕ ಸಮಸ್ಯೆಗಳ ಕುರಿತು ಹರಕೆಯ ರೂಪದಲ್ಲಿ ಗಂಟೆಯನ್ನು ಅರ್ಪಿಸುತ್ತಾರೆ. ಈ ದೇವಾಲಯದಲ್ಲಿ ಮೂಡು ಗಣಪತಿ ಸೇವೆ, ಮುಡಿ ಅಕ್ಕಿ, ಕಡಬು, ಸೋಣೆ ಆರತಿ, ಚತುರ್ಥಿಯಂದು ವಿಶೇಷ ಪೂಜೆ ನಡೆಯುತ್ತದೆ. 2004ರಲ್ಲಿ ಭಕ್ತಾಭಿಮಾನಿಗಳು ಹಾಗೂ ದಾನಿಗಳ ಸಹಾಯದಿಂದ ದೇವಸ್ಥಾನದ ಜೀರ್ಣೋದ್ಧಾರವಾಗಿದ್ದು, ನವೀಕರಣ ಮಾಡುವ ಉದ್ದೇಶದಿಂದ ಭಕ್ತರ ಸಹಕಾರ ಬೇಕಾಗಿದೆ. ಇನ್ನು ಯಾರೆಲ್ಲ ಈ ದೇವಸ್ಥಾನಕ್ಕೆ ಇನ್ನೂ ಹೋಗಲಿಲ್ಲ, ದಯಮಾಡಿ ಹೋಗಿ ಬನ್ನಿ. ದೇವರ ಕೃಪೆಗೆ ಪಾತ್ರರಾಗಿ.